ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಶಂಕರು ಸಂಧ್ಯಾ ಕೊಲೆಯಾಗಿದ್ದ ಹಿಂದಿನ ದಿನ ಅಂದರೆ 17ನೇ ತಾರೀಕು ನೀವೆಲ್ಲಿದ್ರಿ ಅಂತಾಳೆ ಭಾರ್ಗವಿ. ನನ್ನ ಮಗುಗೆ ಮುಡಿ ಕೊಡಿಸ್ಬೇಕು ಅಂತ ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ವಿ ಮೇಡಮ್ ಅಂತಾನೆ ಶಂಕರು. ಎಷ್ಟೊತ್ತಿಗೆ ಮುಡಿ ಕೊಟ್ರಿ ಅಂತಾಳೆ ಭಾರ್ಗವಿ. ನೆನಪಾಗ್ತಿಲ್ಲ ಮೇಡಮ್ ಅಂತಾನೆ ಶಂಕರು. ಪರವಾಗಿಲ್ಲ, ಒಂದು ಅಂದಾಜು ಎಷ್ಟು ಗಂಟೆಗೆ ದೇವಸ್ಥಾನಕ್ಕೆ ಹೋದ್ರಿ ನೀವು? ಅಲ್ಲಿ ಮುಡಿ ಕೊಡೋಕ್ಕೆ ಕ್ಯೂ ಇರುತ್ತೆ, ನನಗೂ ಗೊತ್ತು, ಪರವಾಗಿಲ್ಲ ಹೇಳಿ ಅಂತಾಳೆ ಭಾರ್ಗವಿ. ಬೆಳಿಗ್ಗೆ 7ರಿಂದ 12 ಗಂಟೆವರೆಗೆ ಅಲ್ಲೇ ಇದ್ದೆ ಮೇಡಮ್ ಆಮೇಲೆ ಊಟ ಮಾಡ್ಕೊಂಡು ಆಚೆ ಬಂದ್ವಿ ಅಂತಾನೆ Shankar. Note this point your honour, ಮಗುಗೆ ಮುಡಿ ಕೊಡೋಕ್ಕೆ ಹೋದವರು ಮಧ್ಯಾಹ್ನದವರೆಗೆ ದೇವಸ್ಥಾನದಲ್ಲೇ ಇದ್ದು ಅಲ್ಲೇ ಊಟ ಮಾಡ್ಕೊಂಡು ಬಂದವರು ಅದೇ ದಿನ ಬೆಳಿಗ್ಗೆ 11 ಗಂಟೆಗೆ ಮಗುಗೆ ಹುಷಾರಿಲ್ಲ ಅಂತ ಸರ್ಕಾರಿ ಹಾಸ್ಪಿಟಲ್ನಲ್ಲಿ ಟ್ರೀಟ್ಮೆಂಟ್ ಕೊಡಿಸ್ತಾರೆ. ಒಂದೇ ಟೈಮಲ್ಲಿ ಎರಡೆರಡು ಊರಲ್ಲಿ ಇರುವಂಥ ವಿಶೇಷ ಶಕ್ತಿ ಅಂದರೆ ಸೂಪರ್ ಪವರ್ ಎಲ್ಲಿಂದ ಬಂತು ಶಂಕರು ಅವರೇ? ಹೋ, ನೀವು ವಾಪಸ್ ಬರೋಕ್ಕೆ MLA ಸಾಹೇಬರು ಫ್ಲೈಟ್ ಕಳಿಸಿದ್ರಾ? ಒಂದು ವೇಳೆ ನೀವು ಫ್ಲೈಟಲ್ಲೇ ಬಂದಿದ್ರು ಒಂದೇ ಟೈಮಲ್ಲಿ ಎರಡೆರಡು ಜಾಗದಲ್ಲಿರೋಕ್ಕೆ ಸಾಧ್ಯನೇ ಇಲ್ಲ. ಸರ್ಕಾರಿ ಆಸ್ಪತ್ರೆಗೆ ಹೋಗಿ ಅಲ್ಲಿ ಹೆಸರನ್ನು ದಾಖಲು ಮಾಡಿ ಚಿಕಿತ್ಸೆ ಪಡೆದಿರೋ ಎಲ್ಲ ದಾಖಲೆಗಳನ್ನು ನಿಮ್ಮ ಮುಂದೆ ಸಬ್ಮಿಟ್ ಮಾಡಿದ್ದೀನಿ your honour. ಇವರು ಮಗುಗೆ ಮುಡಿ ಕೊಡೋಕ್ಕೆ ಹೋಗಿದ್ದೆ ಅಂತ ಹೇಳ್ತಾ ಇರೋದು ಒಂದು ಕಟ್ಟುಕತೆ ಕತೆ, ನಡೆದಿರೋದನ್ನು ನಾನು ಹೇಳ್ತೀನಿ your honour. ಅವತ್ತು ಶಂಕರ್ ಅವರು ಮಗುಗೆ ಹುಷಾರಿಲ್ಲ ಅಂತ ಪಾರ್ಟಿ ಆಫೀಸ್ಗೆ ಹೋಗಿಲ್ಲ. ಬೆಳಿಗ್ಗೆ 11 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆ ತನಕ ಇವರು ಹಾಸ್ಪಿಟಲ್ನಲ್ಲೇ ಇದ್ದಾರೆ. ಅದಾದ ನಂತರ 3 ಗಂಟೆ ಹೊತ್ತಿಗೆ ಸಿತಾರ ಶಕ್ತಿ ಪ್ರಸಾದ್ ಕಡೆಯಿಂದ ಇವರಿಗೆ ಕಾಲ್ ಬಂದಿದೆ. ಹಾಗೆ ಶಂಕರು ಅವರು ಹೆಂಡತಿ ಅಕೌಂಟ್ಗೆ ಸಿತಾರಾ ಅವ್ರ ಕಡೆಯಿಂದ 5 ಲಕ್ಷ ರೂಪಾಯಿ ಟ್ರಾನ್ಸ್ಫರ್ ಆಗಿದೆ. ಅವತ್ತು ರಾತ್ರಿ ಓಡ್ ಬಂದ ಸಂಧ್ಯಾಳನ್ನು ಇದೇ ಶಂಕರು ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾನೆ. ಸಂಧ್ಯಾ ಸತ್ತಿರೋ ಜಾಗದಲ್ಲಿ 3ರಿಂದ 4 ಗಂಟೆ ತನಕ ಅಂದರೆ 1 ಗಂಟೆಗಳ ಕಾಲ ಸಿತಾರಾ ಶಕ್ತಿ ಪ್ರಸಾದ್ ಮತ್ತು ಈ ಶಂಕರು ಅವರಿಬ್ಬರ ಫೋನ್ ಸಿಗ್ನಲ್ ಒಂದೇ ಟವರ್ನಲ್ಲಿ ಕ್ಯಾಚ್ ಆಗಿದೆ. ಸಿತಾರಾ ಅವರು ಯೂಸ್ ಮಾಡ್ತಾ ಇರೋ ಸಿಮ್ ಕಾರ್ಡ್ ವಿಕ್ಕಿ ಹೆಸರಲ್ಲಿದೆ. ಈ ಹಿಂದೆ ಗೊಂದಲ ಆಗಿದ್ದು ಇಲ್ಲೇ your honour. ಇನ್ನೂ ಆಳವಾಗಿ ತಿಳ್ಕೊಂಡಾಗಲೇ ಸಂಧ್ಯಾ ವಿಷಯ ಏನು ಅಂತ ಗೊತ್ತಾಗಿದ್ದು. ಇವರಿಬ್ಬರೂ ಸೇರಿ ಸಂಚು ಮಾಡಿ ಸಂಧ್ಯಾನ ಕೊಲೆ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಫಿಂಗರ್ ಪ್ರಿಂಟ್ಸ್ ಮತ್ತು ಡಾಕ್ಯುಮೆಂಟ್ಸ್ಗಳನ್ನು ನಿಮ್ಮ ಮುಂದೆ ಸಬ್ಮಿಟ್ ಮಾಡಿದ್ದೀನಿ your honour ಅಂತಾಳೆ ಭಾರ್ಗವಿ. Objection my lord, ಒಂದು ಸೆಲ್ ಫೋನ್ ದಾಖಲೆ ಇಟ್ಕೊಂಡು ನನ್ನ ಕಕ್ಷಿದಾರರ ಮೇಲೆ ಆಪಾದನೆ ಹೊರಿಸೋದು ಖಂಡಿತ ತಪ್ಪಾಗುತ್ತೆ. ಈ ಶಂಕರು ಹೇಳಿದ ಮಾತನ್ನು ಒಪ್ಕೊಳ್ಳೋಣ, ಆದರೆ ಸಿತಾರ ಅವರ ಬಗ್ಗೆ ಯಾವ ಸೂಕ್ಷ್ಮ ಸಾಕ್ಷಿಗಳನ್ನು ಅಪೋಸಿಷನ್ ಲಾಯರ್ ಕೊಡ್ತಾ ಇಲ್ಲ. ಅಷ್ಟಕ್ಕೂ ಅವ್ರ ಸೆಲ್ ಫೋನ್ ಕಳೆದೋಗಿರ್ಬೋದು. ಭಾರ್ಗವಿಯವರಿಗೆ ಅವ್ರ ಮೇಲೆ ದ್ವೇಷ ಇದೆಯಲ್ಲ, ಹಾಗೆ ಇರೋರು ಇನ್ನೊಬ್ಬರು ಈ ಕೆಲಸನೂ ಮಾಡಿರ್ಬೋದಲ್ವಾ? ಇದ್ರ ಬಗ್ಗೆ ಸೂಕ್ತ ತನಿಖೆ ಆಗಲೇಬೇಕು your honour ಅಂತಾರೆ JP. ಕಣ್ಮುಂದೆನೇ ಸಾಕ್ಷಿ ಇದ್ದರೂ ಅದನ್ನು ಒಪ್ಪಲಿಲ್ಲ ಅಂದರೆ ಇನ್ನೇನು ಮಾಡೋಕ್ಕಾಗುತ್ತೆ ಸರ್? ಸಂಧ್ಯಾನೇ ಬಂದು ಸಾಕ್ಷಿ ಹೇಳಬೇಕಾ ಅಂತಾಳೆ ಭಾರ್ಗವಿ. ಹೌದು, ಸಂಧ್ಯಾನೇ ಬಂದು ಸಾಕ್ಷಿ ಹೇಳಿದರೆ ಒಪ್ಕೋತೀನಿ ಅಂತಾರೆ JP. ಈಚೆ ಅರ್ಜುನ್ ಶ್ರೀಮಂತನ ಹತ್ರ ಇಷ್ಟೊತ್ತಿಗೆ ಒಳಗಡೆ ಏನು ನಡೀತಾ ಇರ್ಬೋದು ಅಂತಾನೆ. ಅಳಿಮೆಯ ಕಿಟಕಿಲಿ ನೋಡಿ ಹೇಳ, ಮತ್ತಿನ್ನೇನು ಅಳಿಮೆಯ, ಒಳಗಡೆ ಹೋಗೋದನ್ನು ಬಿಟ್ಟು ಹೊರಗಡೆನೆ ನಿಂತರೆ ಹೇಗೆ ಗೊತ್ತಾಗುತ್ತೆ, ಒಳಗೆ ನಡಿ ಅಂತಾನೆ ಶ್ರೀಮಂತ. ಮಾವ ಬರಬೇಡ ಅಂದಿದ್ದಾರಲ್ಲ ಅಂತಾನೆ ಅರ್ಜುನ್. ಹಾವು ಸಾಯಬಾರ್ದು ಕೋಲು ಮುರಿಬಾರ್ದು ಅಂದರೆ ಹೇಗೆ ಅಳಿಮಯ್ಯ, ನಿನ್ನ ಒಳ್ಳೆ ಪಚೀತಿ ಹಾಗಾಯಿತು ಅಂತಾನೆ ಶ್ರೀಮಂತ. ಆಗ ಬೃಂದ ಬರ್ತಾಳೆ. ಅವಳನ್ನು ನೋಡಿ ಅರ್ಜುನ್, ಅತ್ತಿಗೆ ಏನು ನೀವು ಯಾವತ್ತೂ ಕೋರ್ಟ್ಗೆ ಬರದೇ ಇರೋರು ಇವತ್ತು ಬಂದಿದ್ದೀರಾ ಅಂತಾನೆ. ಅದು ಇವತ್ತು ಭಾರ್ಗವಿಗೆ ತುಂಬ ಮುಖ್ಯವಾದ ದಿನ ಅಲ್ವೇನೋ, ಅವಳು ವಾದನ ನಾನು ನೋಡಬೇಕು ಅನಿಸ್ತು, ಅದಕ್ಕೆ ಬಂದೆ ಅಂತಾಳೆ ಬೃಂದ. ಒಬ್ಬಳೇ ಬಂದ್ರಮ್ಮ ಅಂತಾನೆ ಶ್ರೀಮಂತ. ಹೌದು, ಯಾಕೆ ಅಂತಾಳೆ ಬೃಂದ. ಸುಮ್ಮನೆ ಕೇಳಿದೆ, ಒಳಗಡೆ ನಿಮ್ಮ ಅಪ್ಪ ಇದ್ದಾರೆ ಅಂತಾನೆ ಶ್ರೀಮಂತ. ಅಪ್ಪ ಬಂದಿದ್ದಾರಾ? ಇಂಥ ಟೈಮಲ್ಲಿ ಅಪ್ಪ ಬಂದಿದ್ದು ಒಳ್ಳೆಯದೇ ಆಯಿತು. ಅರ್ಜುನ್, ಭಾರ್ಗವಿಗೆ ಅಪ್ಪ ಅಂದರೆ ತುಂಬ ಇಷ್ಟ, ಅಪ್ಪಂಗೂ ಅಷ್ಟೇ, ಭಾರ್ಗವಿ ಅಂದರೆ ನನಗಿಂತ ಒಂದು ಕೈ ಜಾಸ್ತಿನೇ ಇಷ್ಟ. ಇವತ್ತು ಭಾರ್ಗವಿ ವಾದ ಮಾಡೋದನ್ನು ನೋಡಿ ಕಣ್ ತುಂಬಿಕೊಳ್ಳಿ, ಈ ದಿನ ಅವರಿಗೆ ಯಾವಾಗಲೂ ನೆನಪಿರೋ ಹಾಗಾಗುತ್ತೆ, ನೋಡ್ತಾ ಇರು ಅಂತಾಳೆ ಬೃಂದ. ಹೌದು ಅತ್ತಿಗೆ, ಭಾರ್ಗವಿ ಗೆಲ್ಲಬೇಕು, ಅದೇ ನಮ್ಮೆಲ್ಲರ ಆಸೆ ಅಂತಾನೆ ಅರ್ಜುನ್. ಸರಿ, ನಾನು ಒಳಗಡೆ ಹೋಗ್ತೀನಿ ಅಂತ ಬೃಂದ ಸ್ಮೈಲ್ ಮಾಡ್ತಾ ಅಲ್ಲಿಂದ ಮುಂದೆ ಬಂದು ಸಂಧ್ಯಂಗೆ ಕಾಲ್ ಮಾಡಿ ಒಳಗಡೆ ಬಾ ಅಂತ ಹೋಗ್ತಾಳೆ. ಆಗ ಅರ್ಜುನ್ ಮುಂದೆನೇ ಡೂಪ್ಲಿಕೇಟ್ ಸಂಧ್ಯಾ ಮುಖಕ್ಕೆ ವೇಲ್ನ ಕವರ್ ಮಾಡಿಕೊಂಡು ಹೋಗ್ತಾಳೆ. ಆಗ ಅರ್ಜುನ್, ಮಾವ ಇವಾಗ ಒಬ್ಬರು ಹೋದ್ರಲ್ಲ ಮುಸ್ಕಾಕೊಂಡು, ಅವರನ್ನು ಎಲ್ಲೋ ನೋಡಿದ್ದೀನಿ ಅನಿಸ್ತಿದೆ ಅಂತಾನೆ ಅರ್ಜುನ್. ಈ ಕಥೆಯಲ್ಲಿ ನಿನಗೆ ಯಾರು ಯಾರು ಮುಸ್ಕು ಹಾಕ್ಕೊಂಡು ಹೋದರೂ ಒಂದೇ ಥರ ಕಾಣಿಸ್ತಾರೆ, ಕೋರ್ಟ್ ಮುಗಿಯೋದು ಇನ್ನೂ ತಡ ಆಗುತ್ತೆ, ಒಂದು ಟೀ ಹಾಕ್ಕೊಂಡು ಬರೋಣ ಬಾ ಅಂತ ಅರ್ಜುನ ಎಳ್ಕೊಂಡು ಹೋಗ್ತಾನೆ ಶ್ರೀಮಂತ. ಈಚೆ ಶಕುಂತಲಾ ದೇವರಿಗೆ ಕೈ ಮುಗಿತಾ ನಿಂತಿರ್ತಾರೆ. ಆಗ ವಂದನ ಬಂದು, ಏನಜ್ಜಿ ದೇವ್ರ ಹತ್ರ ತುಂಬ ಗಟ್ಟಿಯಾಗಿ ಏನೋ ಬೇಡ್ಕೋತಿದ್ದಿರೋ ಹಾಗಿದೆ ಅಂತಾಳೆ. ಒಬ್ಬರು ಪ್ರಾರ್ಥನೆ ಮಾಡ್ತಿರುವಾಗ ಅಡ್ಡಿ ಬರಬಾರ್ದು ಅನ್ನೋ ಸಾಮಾನ್ಯ ಜ್ಞಾನನೂ ಇಲ್ವಾ ನಿನಗೆ ಅಂತಾರೆ ಶಕುಂತಲಾ. ಹೋ, ನಾನು ಬಂದ ಮೇಲೆ ನಿಮಗೂ ನಿಮ್ಮ ದೇವರಿಗೂ ಇದ್ದ ಬ್ಲೂಟೂತ್ ಕನೆಕ್ಷನ್ ಲಾಸ್ ಆಯಿತು, ಸಾರಿ ಸಾರಿ, ಏನು ಮಾಡೋದಜ್ಜಿ, ನೀವು ಅದೆಷ್ಟೇ ಬೇಡ್ಕೊಂಡ್ರೂ ವೇಸ್ಟು, ಇವತ್ತು ಆ ಭಾರ್ಗವಿನ ಕಾಪಾಡೋಕ್ಕೆ ಆ ನಿಮ್ಮ ದೇವ್ರ ಕೈಯಲ್ಲಿಯೂ ಸಾಧ್ಯ ಇಲ್ಲ ಅಂತಾಳೆ ವಂದನ. ಆಗ ಸಾಕ್ಷಿ ಬಂದು, ಸರಿಯಾಗಿ ಹೇಳಿದೆ ವಂದನ, JP ಭಾವನ ತಾಯಿಯಾಗಿ ಈ ಮನೆ ಹಿರಿಯವರಾಗಿ JP ಭಾವ ಗೆಲ್ಲಿ ಅಂತ ನಿಲ್ಲೋದು ಬಿಟ್ಟು ಆ ಭಾರ್ಗವಿ ಪರ ನಿಂತಿದ್ದಾರೆ. ಈ ಕೇಸ್ ಒಂದು ಮುಗಿಲಿ, ಆ ಕೇಸು ಇವ್ರ ಪರ ಇರಲ್ಲ, ಭಾವನೂ ಇವ್ರ ಪರ ಇರಲ್ಲ, ಇವ್ರ ಗತಿ ಅಧೋಗತಿ ಅಂತಾಳೆ ಸಾಕ್ಷಿ. ಶಕುಂತಲ ನಗ್ತಾರೆ. ಯಾಕೆ ನಗ್ತಿದ್ದೀರಾ, ನಮ್ಮ ಡ್ಯಾಡು ಯಾರು ಅಂತ ಗೊತ್ತಲ್ಲ ಅಂತಾಳೆ ವಂದನ. ಗೊತ್ತು, ಕಳ್ಳ ರಾಜಕಾರಣಿ, ಅವನ ಬೆಳವಣಿಗೆಗೋಸ್ಕರ ನನ್ನ ಮಗನ ತಲೆ ಕೆಡಿಸಿ 25 ವರ್ಷ ಆಯಿತು ಅಂತ ಮಹಾನುಭಾವನ ನಾನು ಹೇಗೆ ಮರೀಲಿ ಹೇಳು. ಇಷ್ಟರಲ್ಲೇ ಭಾರ್ಗವಿ ನಿನ್ನ ತಂದೆಗೆ ಬುದ್ಧಿ ಕಲಿಸ್ತಾಳೆ, ನನ್ನ ಮಗ JPನೂ ಬದಲಾಗ್ತಾನೆ, ಆ ಕ್ಷಣಕ್ಕೋಸ್ಕರನೇ ನಾನು ಕಾಯ್ತಿದ್ದೀನಿ ಅಂತಾರೆ ಶಕುಂತಲ. ಅಂದರೆ ಭಾವ ಸೋಲ್ಲಿ ಅಂತ ಆಸೆ ಪಡ್ತಿದ್ದೀರಾ ಅಂತಾಳೆ ವಂದನ. ಸೋಲೋದ್ರಿಂದ ನನ್ನ ಮಗ ಉದ್ಧಾರ ಆಗ್ತಾನೆ ಅಂದ್ಕೊಂಡ್ರೆ ಖಂಡಿತ ಆ ಸೋಲನ್ನೇ ನಾನು ಬೇಡ್ಕೋತೀನಿ. ಇಷ್ಟು ದಿನ ಎಷ್ಟೇ ಕಷ್ಟ ಬಂದರೂ ಭಾರ್ಗವಿ ಈ ಕೇಸನ್ನು ನ್ಯಾಯವಾಗಿ ನಡ್ಸ್ಕೊಂಡು ಬಂದಿದ್ದಾಳೆ. ಪಾಪ ಸಂಧ್ಯಾ ಅವಳಿದ್ದಿದ್ರೆ ಅವಳಿಗಾಗಿರೋ ಮೋಸಕ್ಕೆ ನ್ಯಾಯ ಸಿಗ್ತಾ ಇರೋದನ್ನು ನೋಡಿ ಸಂತೋಷ ಪಡ್ತಿದ್ಲು ಅಂತಾರೆ ಶಕುಂತಲಾ. ನೀವು ಹೇಳ್ತಿರೋದು ನಿಜ, ಸಂಧ್ಯಾ ಇದ್ದಿದ್ರೆ ಕಥೆನೇ ಬೇರೆ ಆಗ್ತಿತ್ತು, ನನ್ನ ಮಾಮ್ ಇವತ್ತು ಜೈಲು ಸೇರೋ ಸ್ಥಿತಿ ಬರ್ತಿರ್ಲಿಲ್ಲ ಅಂತಾಳೆ ವಂದನ. ನೆಗ್ದು ಬಿದ್ದ ನೆಲ್ಲಿಕಾಯಿ ಆಗಿರೋಳ ಬಗ್ಗೆ ಯೋಚನೆ ಮಾಡೋದನ್ನು ಬಿಟ್ಟು ವಂದನ, ಇವತ್ತು ಭಾವ ನಿಮ್ಮಮ್ಮನ ಬಿಡಿಸ್ಕೊಂಡು ಬಂದೇ ಬರ್ತಾರೆ, ಅವ್ರ ಹತ್ರ ಅದೇನೋ ಸ್ಪೆಷಲ್ ಸಾಕ್ಷಿ ಇದೆಯಂತೆ ಅಂತಾಳೆ ಸಾಕ್ಷಿ. ಏನು ಸಾಕ್ಷಿ ಅಂತಾರೆ ಶಕುಂತಲಾ. ಅಜ್ಜಿ, ಅವೆಲ್ಲ ಕೋರ್ಟಲ್ಲಿ ಗೊತ್ತಾಗುತ್ತೆ, ನಮಗಿರೋ ಪವರಿಂದ ನಾವೇ ಪಡ್ಕೊಳ್ಳೋದು ಅಂತ ಮಾವ ಹಾಗೂ ಡ್ಯಾಡ್ ಪ್ರೂವ್ ಮಾಡ್ತಾರೆ. ಅಜ್ಜಿ, ಯಾವ ಪುಸ್ತಕದಲ್ಲಿ ಇಲ್ಲದೇ ಇರೋ ಹೊಸ ಪಾಠನ ನೀವಿವತ್ತು ಕಲಿತೀರಾ ನೋಡ್ತೀರಿ ಅಂತಾಳೆ ವಂದನ.
ಸೀತೆ ಮೇಲೆ ಆಸೆ ಪಟ್ಟಿದ್ದಕ್ಕೆ ರಾಮಾಯಣನೇ ನಡೀತು, ದ್ರೌಪದಿ ಮೇಲೆ ಮಾನ ಕಳೆದಿದ್ದಕ್ಕೆ ಮಹಾಭಾರತ ನಡೀತು. ತಾನು ತಾನು ಅಂತ ಮೆರೆದವರೆಲ್ಲ ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದಾರೆ. ಯುಗ ಬದಲಾಗಿರ್ಬೋದು, ಆದರೆ ನೀತಿ ಬದಲಾಗಿಲ್ಲ. ಸಂಧ್ಯಾಳ ಕೂಗಿಗೆ ಅವಳಿಗಾದ ಅನ್ಯಾಯಕ್ಕೆ ನ್ಯಾಯ ಸಿಗಲೇಬೇಕು. ಅದೇನಾಗುತ್ತೋ ಕಾದು ನೋಡೋಣ ಅಂತ ದೇವರಿಗೆ ಕೈ ಮುಗಿದು ಸತ್ಯಕ್ಕೆ ಜಯ ಸಿಗೋ ಹಾಗೆ ಮಾಡು ತಂದೆ ಅಂತ ಶಕುಂತಲ ಹೋಗ್ತಾರೆ. ಈಚೆ ಭಾರ್ಗವಿ, ಇದೇನು ಹುಚ್ಚಾಟ your honour, Sitara ಪರವಾಗಿ ವಾದ ಮಾಡೋಕ್ಕೆ ಡಿಫೆನ್ಸ್ ಲಾಯರ್ ಹತ್ರ ಯಾವುದೇ ಸಾಕ್ಷಿಗಳು ಇಲ್ಲ, ಅದಕ್ಕೆ ಈ ಥರ ಹೇಳ್ತಿದ್ದಾರೆ your honour. ಈಗಾಗಲೇ ನಾನು ಹಾಜರುಪಡಿಸಿರೋ ಸಾಕ್ಷಿ ಪ್ರಕಾರ ಸಿತಾರ ಮತ್ತು ಶಂಕರ್ ಅವರಿಗೆ ಕಠಿಣ ಶಿಕ್ಷೆ ಆಗಲೇಬೇಕು ಅಂತಾಳೆ ಭಾರ್ಗವಿ. ಆಗ ಬೃಂದ ಬಂದು JP Patil ಅವ್ರ ಕಡೆ ಸಾಕ್ಷಿ ಇದೆ your honour ಅಂತಾಳೆ. ಎಲ್ಲರೂ ತಿರುಗಿ ಬೃಂದನ ನೋಡ್ತಾರೆ. ಯಾರೀ ನೀವು, JP ಏನಿದಲ್ಲ ಅಂತಾರೆ ಜಡ್ಜ್. ಅವರು ನನ್ನ ಕಡೆಯವರು my lord, ಅವರಿಗೆ ಮಾತಾಡೋಕ್ಕೆ ಅವಕಾಶ ಕೊಡಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ ಅಂತಾರೆ JP. ಸರಿ, ಅದೇನಿದ್ರು ಕಟಕಟೆಗೆ ಬಂದು ಹೇಳಿ ಅಂತಾರೆ ಜಡ್ಜ್. ನಾನು ಹೇಳಲ್ಲ your honour, ಈ ಹುಡುಗಿ ಹೇಳ್ತಾಳೆ ಅಂತ ಬೃಂದ ಮುಂದೆ ಬರ್ತಾಳೆ. ಆಗ ಡೂಪ್ಲಿಕೇಟ್ ಸಂಧ್ಯಾ ಅಲ್ಲಿ ನಿಂತಿರ್ತಾಳೆ. ನಂತರ ಅಲ್ಲಿಂದ ಕಟಕಟೆಗೆ ಬಂದು ನಿಲ್ತಾಳೆ. ಶಾಕ್ನಿಂದ ಭಾರ್ಗವಿ ಅವಳನ್ನೇ ನೋಡ್ತಾಳೆ. ಆಗ ಮುಖಕ್ಕೆ ಹಾಕಿರೋ ವೇಲನ್ನು ತೆಗಿತಾಳೆ ಡೂಪ್ಲಿಕೇಟ್ ಸಂಧ್ಯಾ ಅಂದರೆ ರಮ್ಯಾ. ಅವಳನ್ನು ನೋಡಿ ಭಾರ್ಗವಿಗೆ ಸಿಡಿಲು ಬಡ್ದ ಹಾಗಾಗುತ್ತೆ. ಅವಳನ್ನು ನೋಡಿ ಎಲ್ಲರೂ ದಿಗ್ಭ್ರಾಂತರಾಗ್ತಾರೆ. ಸಂಧ್ಯಾ, ನೀನು ಸತ್ತು ಹೋಗಿದ್ಯಾ ಅಂತ ನಿನ್ನ ಮೇಲೆ ಕೇಸ್ ನಡೀತಿದೆ, ನೀನೇ ಜೀವಂತವಾಗಿ ಬಂದಿದ್ಯಾ, ನಂಬೋಕ್ಕಾಗ್ತಿಲ್ಲ ಅಂತಾರೆ ಜಡ್ಜ್. ಆಗ ಭಾರ್ಗವಿ ಸಂಧ್ಯಾ ಅಂತ ಮುಂದೆ ಹೋಗ್ತಾಳೆ. ಬರಬೇಡಿ, ನನ್ನ ಹತ್ರ ಬರಬೇಡಿ JP sir, ನೀವಾದರೂ ಇವಳಿಗೆ ನನ್ನ ಹತ್ರ ಬರಬೇಡಿ ಅಂತ ಹೇಳಿ ಅಂತ ಡೂಪ್ಲಿಕೇಟ್ ಸಂಧ್ಯಾ ಅಂದರೆ ರಮ್ಯ ಹೇಳ್ತಾಳೆ. ಭಾರ್ಗವಿ ಅವರಿಗೆ ತೊಂದರೆ ಕೊಡಬೇಡಿ my lord, opponent lawyer Bhargavi ಅವರಿಗೆ ತಮ್ಮ ಸ್ಥಿಮಿತದಲ್ಲಿ ವರ್ತಿಸಬೇಕು ಅಂತ ದಯವಿಟ್ಟು ಕೇಳ್ಕೊತೀನಿ ಅಂತಾರೆ JP. ಆಗ ಭಾರ್ಗವಿ ಅಂತಾರೆ ಜಡ್ಜ್. ಭಾರ್ಗವಿ ಹೋಗಿ ಕೂತ್ಕೋತಾಳೆ. ಆಗ JP duplicate ಸಂಧ್ಯಾ ಹತ್ರ ಬರ್ತಾರೆ. ತಮ್ಮ ಹೆಸರು ಅಂತಾರೆ JP. ನೀವೇನು ಹೇಳಬೇಕು ಅಂತಿದ್ದೀರೋ ಧೈರ್ಯವಾಗಿ ಹೇಳಿ ಅಂತಾರೆ JP. ನಾನು ಈ ಮೊದಲು JP sir ಮನೆಯಲ್ಲಿ ಕೆಲಸ ಮಾಡ್ತಿದ್ದೆ ಮಹಾಸ್ವಾಮಿ. ಭಾರ್ಗವಿ ಅಕ್ಕ ನಾನು ಸತ್ತಿದ್ದೀನಿ ಅಂತ ಸುಳ್ಳು ಸುದ್ದಿ ಹಬ್ಬಿಸ್ಬಿಟ್ರು. ವಿಕ್ಕಿ ಮತ್ತು ಸಿತಾರಾ ಅವ್ರ ಮೇಲೆ ಸುಳ್ಳು ಕೇಸ್ ಹಾಕಿದ್ದಾರೆ. ಯಾಕಂದರೆ ಶಕ್ತಿ ಪ್ರಸಾದ್ ಮತ್ತು JP sir ಹೆಸರಿಗೆ ಮಸಿ ಬೆಳಿಬೇಕು ಅಂತ. ಶಕ್ತಿ ಪ್ರಸಾದ್ ಅವರು ಭಾರ್ಗವಿ ಅಕ್ಕನ ತಂದೆಯವರಿಗೆ ತೊಂದರೆ ಕೊಟ್ಟರು ಅಂತ ಅವ್ರ ಮೇಲೆ ಸೇಡನ್ನು ತೀರ್ಸ್ಕೋಬೇಕು ಅಂತ ಭಾರ್ಗವಿ ಅಕ್ಕನೇ ನನಗೆ ಹೀಗೆಲ್ಲ ಮಾಡೋಕೆ ಹೇಳಿದ್ದು. ನನ್ನ ಯಾರೂ ಶೋಷಣೆ ಮಾಡಿಲ್ಲ ಮಹಾಸ್ವಾಮಿ, ನನಗೆ ಯಾರೂ ದೈಹಿಕ ದೌರ್ಜನ್ಯನೂ ಕೊಟ್ಟಿಲ್ಲ ಮಹಾಸ್ವಾಮಿ, ನನ್ನ ಯಾರೂ ಅತ್ಯಾಚಾರನೂ ಮಾಡಿಲ್ಲ ಮಹಾಸ್ವಾಮಿ. ದುಡ್ಡಿನ ಆಸೆಗೆ ಭಾರ್ಗವಿ ಅಕ್ಕ ಹೇಳಿದ್ದೆಲ್ಲ ಒಪ್ಕೊಂಡು ಕೇಸ್ ಹಾಕಿದೆ ಅಂತ ಡೂಪ್ಲಿಕೇಟ್ ಸಂಧ್ಯಾ ಹೇಳ್ತಾಳೆ. ಆಗ ಶಾಕ್ನಿಂದ ಭಾರ್ಗವಿ ನೋಡ್ತಾಳೆ. ಸಂಧ್ಯಾ ಥರನೇ ಇರೋ ಹುಡುಗಿ ಸಿಕ್ಕಾಗ ಬೃಂದ ಅವಳನ್ನು ಕರ್ಕೊಂಡು ಬಂದು ನಿನ್ನ ಹೆಸರೇನು ಅಂತ ಕೇಳ್ತಾಳೆ. ನನ್ನ ಹೆಸರು ರಮ್ಯಾ ಅಂತಾಳೆ. ನಿನ್ನ ಹೆಸರು ಇನ್ಮುಂದೆ ರಮ್ಯಾ ಅಲ್ಲ ಸಂಧ್ಯಾ, ತಗೋ ಅಂತ ದುಡ್ಡನ್ನು ಕೊಟ್ಟು ಸಂಧ್ಯಾ ಇದನ್ನು ಇಟ್ಕೊ, ಮುಂದೆ ನಿನ್ನ ಜೀವನನೇ ಬದಲಾಗೋ ಹಾಗೆ ಕೊಡ್ತೀನಿ ಅಂತಾಳೆ ಬೃಂದ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.